ಪಾಪು ಏನು ಆಟ ಆಡ್ತಾ ಇದೀ? ಕರೆಕ್ಟಾಗಿ ಮುಖ ತೋರ್ಸಿ ಹೇಳು, ಏನು ಆಟ ಆಡ್ತಾ ಇದೀಯಾ?
Hi hello, welcome back to my channel Sehal moms vlog. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು green chicken chilli chops ಮಾಡ್ತಿದ್ದೆ, ನಿಮ್ಮ ಜೊತೆ ಶೇರ್ ಮಾಡೋಣ ಅನಿಸ್ತು. ಹಾಗಾಗಿ ಇದು ನನ್ನದೇ ಓನ್ ರೆಸಿಪಿ, ಸೂಪರಾಗಿ ಬರುತ್ತೆ. ನಮ್ಮನೆಯವರಿಗೆಲ್ಲ ತುಂಬ ಇಷ್ಟ ಈ ಗ್ರೀನ್ ಚಿಕನ್ ಚಿಲ್ಲಿ ಚಾಪ್ಸು. ಅನ್ನಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನು. ಈ ಮಳೆಗಾಲದಲ್ಲಿ ಈ ಚಿಕನ್ ಚಾಪ್ಸ್ ಜೊತೆ ಚಪಾತಿ ಅಥವಾ ಅನ್ನ ಏನಿದ್ರೂ ಓಕೆ, ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಹಾಗಾದರೆ ಬನ್ನಿ, ಏನೆಲ್ಲ ಬೇಕು ಇದಕ್ಕೆ ಅಂತ ನೋಡೋಣ. ಒಂದರ್ಧ ಕಟ್ಟು ಕೊತ್ತಂಬರಿ ಸೊಪ್ಪು, ಹಾಗೆ ಪುದೀನ ಸೊಪ್ಪು ಎರಡು ಅರ್ಧ ಅರ್ಧ ಕಟ್ಟು ತೊಗೊಂಡಿದ್ದೀನಿ. ಹಾಗೆ ಒನ್ ಟೇಬಲ್ ಸ್ಪೂನು ಕರಿಮೆಣಸು, ಮತ್ತು ಒನ್ ಟೇಬಲ್ ಸ್ಪೂನು ಅರಿಶಿನ ಪುಡಿ, ಹಾಗೆಯೇ ಲವಂಗ, ಚಕ್ಕೆ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿ ನಾನು ಒಂದು ಏಳು ತಗೊಂಡಿದ್ದೀನಿ ಅಷ್ಟೇ. ಹಾಗೆ ಗೋಡಂಬಿ ತಗೊಂಡಿದ್ದೀನಿ. ಗೋಡಂಬಿ ಯಾಕಪ್ಪ ಅಂತಂದರೆ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಅದಕ್ಕಾಗಿ. ಇವಾಗ ಈರುಳ್ಳಿನ ಮೂರು ತೊಗೊಂಡಿದ್ದೀನಿ, ಸಿಪ್ಪೆ ಸುಲ್ದಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದು ಕಾಣಿಸ್ತಿಲ್ಲ ಅಷ್ಟೇ, ದೊಡ್ಡ ಜಾರಿಗೆ ಹಾಕ್ತಿದ್ದೀನಿ. ಹಾಗಾಗಿ ಒಂದಿಂಚು ಶುಂಠಿ, ಹಾಗೆ ಒಂದೆರಡು ಬೆಳ್ಳುಳ್ಳಿ, ಅಂದರೆ ಒಂದೆರಡು ಇಕ್ಲು ಬೆಳ್ಳುಳ್ಳಿ, ಸ್ವಲ್ಪನೇ ಸ್ವಲ್ಪ ಕಾಯಿ. ಕಾಯಿ ಏನಕ್ಕೆ ಹಾಕ್ತಿದ್ದೀನಿ ಅಂದರೆ ತಿಕ್ನೆಸ್ಗೋಸ್ಕರ. ಬಾದಾಮ್ ಆವಾಗಲೇ ಹೇಳಿದ್ನಲ್ಲ, ಗೋಡಂಬಿನ ಯಾಕೆ ತೊಗೊಂಡಿದ್ದೀನಿ ಅಂತ ಅಂದರೆ ಕಾಯಿ ಬೇಡ, ಗೋಡಂಬಿ ಹಾಕಿ. ಗೋಡಂಬಿ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ. ನಮ್ಮ ಮನೆಗೆ ಗೋಡಂಬಿ ಇರಲಿಲ್ಲ, ಇವಾಗ ಅವ್ರು ತಂದಿದ್ದೇ ಲೇಟು, ಒಂದು ಏಳುವರೆ ಆಗೋಗಿತ್ತು. ಹಾಗಾಗಿ ಅಂಗಡಿಗೆ ಏನು ಕಳಿಸೋದು ಅಂತ ಕಾಯಿ ಹಾಕ್ತಿದ್ದೀನಿ ಅಷ್ಟೇ. ಗೋಡಂಬಿ ಹಾಕಿದ್ರೆ ಸಖತ್ತು ಟೇಸ್ಟು ಸೂಪರಾಗಿ ಬರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ ನೀವು. ಫುಲ್ ಎಲ್ಲನೂ ಹಾಕಿ ಯಾವುದೇ ರೀತಿ ರೋಸ್ಟ್ ಮಾಡ್ಕೊಳ್ಳೋದು ಬೇಡ, ಹಸಿ ಹಸಿನೇ ಹಾಕೋಣ. ಎಲ್ಲ ಹಾಕಿ ರುಬ್ಬಿಟ್ಕೊಳ್ಳೋಣ. ಯಾಕಂದರೆ ಗೋಡಂಬಿ ಹಾಕಿದರೆ ಯಾವುದೇ ಮಟನ್ ಸಾಂಬಾರಿಗಾಗಲಿ ಚಿಕನ್ ಸಾಂಬಾರಿಗಾಗಲಿ ಗೋಡಂಬಿ ಹಾಕಿದರೆ ಅದ್ರ ಟೇಸ್ಟು ಒಂದು ಸ್ವಲ್ಪ ಜಾಸ್ತಿನೇ ಇರುತ್ತೆ. ಹಾಗಾಗಿ ಹಾಕೋಣ ಅನಿಸ್ತು, ಚೆನ್ನಾಗಿ ಬರುತ್ತೆ ಅಲ್ವಾ, ಹಾಗಾಗಿ ಹಾಕಿದ್ದೀನಿ. ನಾನು ಸ್ವಲ್ಪ ಇತ್ತಲ್ಲ ಅಂದ್ಬಿಟ್ಟು ಸ್ವಲ್ಪ ಹಾಕಿದ್ದೀನಿ. ಸ್ವಲ್ಪ ಸಾಕಾಗಲ್ಲ ಅಂದ್ಬಿಟ್ಟು ಕಾಯಿ ಸ್ವಲ್ಪ ಹಾಕ್ತಿದ್ದೀನಿ. ಕಾಯಿ ಅಂದರೆ ಚಿಕ್ಕ ಚಿಕ್ಕದು ಒಂದು ಕಾ ಒಂದು ಅರ್ಧ ಕಾಯಿ ಅಂದ್ಕೊಳ್ಳಿ. ನಾನು ತೋರಿಸ್ತಿದ್ದೀನಿ ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ಅಂದರೆ ಮುಕ್ಕಾಲು ಕೆ ಜಿ ತೊಗೊಬಂದಿದ್ರು. ಇವಾಗ ಸಾಂಬಾರು ಗ್ರೇವಿ ಎರಡು ಮಾಡೋಕ್ಕಾಗಲ್ಲ ಅಂದ್ಕೊಂಡು ಸ್ವಲ್ಪ ಊರಿಂದ ಬಂದಾಗಲಿಂದ ಎಲ್ಲ ಕೆಲಸ ಮಾಡಿದ್ನಲ್ಲ, ಪಾಪು ಬೈಟ್ಕೊಂಡು ಮಾಡೋದು ತುಂಬ ಕಷ್ಟ ಆಗುತ್ತೆ ಒಂದೇ ದಿನದಲ್ಲೆಲ್ಲ ಮುಗಿಸಿ ಮಾಡು ಮಾಡಲಿಕ್ಕೆ. ಹಾಗಾಗಿ ಸ್ವಲ್ಪ ಸ್ಟ್ರೈನ್ ಆಗಿತ್ತು, ಒಂದೇ ಸತಿ ಗ್ರೇವಿನೇ ಮಾಡಿಬಿಡೋಣ ಅನಿಸ್ತು, ಗ್ರೇವಿನೇ ಮಾಡಿದೆ. ಬೆಳಗ್ಗೆಗೆ ಚಪಾತಿ ಮಾಡಿಕೊಟ್ರೆ ತಿನ್ ಅವ್ರಿಗೆ ಚಪಾತಿ ಅಂದರೆ ತುಂಬ ಫೇವ್ರೇಟು. ಚಪಾತಿ ಮಾಡಿಕೊಟ್ರೆ ಸರಿಯಾಗುತ್ತಲ್ಲ ಟಿಫನಿಗೆ ಅಂದ್ಬಿಟ್ಟು ಮಾಡಿದೆ. ಸ್ವಲ್ಪ ಒಂದೇ ಒಂದು ಟೇಬಲ್ ಸ್ಪೂನ್ ಆಯಿಲ್ ಹಾಕಿದ್ದೀನಿ, ಅದಕ್ಕೆ ಒಂದು ಈರುಳ್ಳಿ ಹಾಕಿದ್ದೀನಿ. ಏನಕ್ಕಪ್ಪ ಅಂತ ಅಂದರೆ ಚಿಕನಲ್ಲಿ ಆಯಿಲ್ ಅಂಶ ಇರುತ್ತೆ, ಅದಕ್ಕಾಗಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಾಗಲ್ಲ ಅಂದ್ಬಿಟ್ಟು ನಾನು ಸ್ವಲ್ಪನೇ ಹಾಕ್ತೀನಿ. ಅದು ನಮ್ಮಿ ನಮ್ಮ ನಮಗೆ ಬಿಟ್ಟಿದ್ದು, ನಿಮಗೆ ಜಾಸ್ತಿ ಬೇಕು ಆಯಿಲ್ ಅನಿಸಿದ್ರೆ ಹಾಕ್ಕೊಳ್ಳಿ. ನಮ್ಮನೆ ಕ್ರಿಕೆಟರು ಅಲ್ಲೇ ನೋಡಿ ನೋಡ್ತಿದ್ದೀರಲ್ಲ, ಫಸ್ಟ್ ವಿಡಿಯೋದಲ್ಲೇ ನಾನು ತೋರಿಸಿದ್ದೀನಿ. ಅವನಿಗೆ ತುಂಬ ಅಂದರೆ ತುಂಬ ಕ್ರಿಕೆಟ್ ಹುಚ್ಚು ಜಾಸ್ತಿ ಆಗಿಬಿಟ್ಟಿದೆ. ಯಾಕಂದರೆ ಅವ್ರ ಪಪ್ಪ ಕ್ರಿಕೆಟ್ ನೋಡ್ತಾರೆ, ಅವನು ನೋಡಿ ನೋಡಿ ಯಾವ ಸಿಕ್ಕಿದ್ರು ಕ್ರಿಕೆಟು ಕ್ರಿಕೆಟು ಅಮ್ಮ ಕ್ರಿಕೆಟ್ ಆಡ್ತೀನಿ ಅಂತಾನೆ. ಟಿ ವಿ ಹೊಡಿತಾನೆ ಅನ್ನೋದೇ ಒಂದೇ ಒಂದು ಭಯ ಬಿಟ್ಟರೆ ಆಟ ಆಡಲಿ ಅಂತ ಬಿಟ್ಬಿಟ್ಟಿದ್ದೀವಿ ನಾವು. ಇವಾಗ ಈರುಳ್ಳಿ ಗೋಲ್ಡನ್ ಬ್ರೌನ್ ಬಂದಿದೆ. ಒಂದೊಂದೇ ಒಂದೊಂದೇ ಚಿಕನ್ನ ಹಾಕಿ ಹಾಕ್ಕೊಳ್ಳೋಣ. ಅರಿಶಿನ ಪುಡೀಲಿ ಚಿಕನ್ನ ನೀಟಾಗಿ ತೊಳೆದ್ರೆ ಅದ್ರ ಸ್ಮೆಲ್ ಇರಲ್ಲ. ತೊಳೆದು ಇಟ್ಕೊಂಡಿದ್ದೀನಿ ಆಲ್ಮೋಸ್ಟು. ಇವಾಗ ಚಿಕನ್ ಎಲ್ಲ ಹಾಕ್ಕೊಂಡು ಅದು ಚೆನ್ನಾಗಿ ನೀರು ಬಿಡಬೇಕು, ಅಲ್ಲಿ ತನಕ ರೋಸ್ಟ್ ಮಾಡೋಣ. ಹಾಕ್ಕೊಂಡಿದ್ದಾಯಿತು. ಸ್ವಲ್ಪ ತಿರ್ಗೋಣ, ಅದು ಚಿಕನ್ನು ನೀರು ಬಿಡೋ ಥರ ಬೇಯಿಸಬೇಕು. ಇಲ್ಲಾಂದರೆ ಫಸ್ಟೇ ಈಗ ರುಬ್ಕೊಂಡಿರೋ ಮಸಾಲ ಹಾಕಿಬಿಟ್ರೆ ಅದು ನೀರು ಬಿಡಲ್ಲ, ಅಂದರೆ ಒಂಥರ ಚೆನ್ನಾಗಿರಲ್ಲ, ಜ್ಯೂಸಿ ಜ್ಯೂಸಿ ಥರ ಆಗುತ್ತೆ ಚಿಕನ್ನು, ಚೆನ್ನಾಗಾಗಲ್ಲ. ಹಾಗಾಗಿ ಅದು ಚೆನ್ನಾಗಿ ನೀರು ಬಿಟ್ಟ ಮೇಲೆ ಹಾಕ್ಕೊಳ್ಳೋಣ. ಇವಾಗ ಉಪ್ಪು ಹಾಕ್ತಿದ್ದೀನಿ, ಸ್ವಲ್ಪ ಒಂದೇ ಒಂದು ಟೇಬಲ್ ಸ್ಪೂನ್ ಉಪ್ಪು ಹಾಕ್ತೀನಿ. ಚಿಕನಿಗೆ ಉಪ್ಪು ಉಪ್ಪು ಹಿಡೀಲಿ ಚಿಕನ್ನು ಅಂತ. ಖಾರ ಹಾಕಿದ್ಮೇಲೆ ಸ್ವಲ್ಪ ಹಾಕ್ಕೊಂಡ್ರೆ ಆಗುತ್ತೆ, ಇಲ್ಲ ಇವಾಗಲೇ ನಮಗೆ ಗೊತ್ತಾಗುತ್ತೆ ಅಂದರೆ ಇವಾಗಲೇ ಹಾಕ್ಕೊಳ್ಳಿ ನೀವು. ಅದು ನಾನು ಚಿಕ್ಕ ಪಾತ್ರೆ ಇಟ್ಬಿಟ್ಟಿದ್ದೀನಿ, ನನಗಷ್ಟು ಗೊತ್ತಾಗಲಿಲ್ಲ. ಇವಾಗ ಬೇರೆ ಪಾತ್ರೆಗೆ ನಾನು ಚೇಂಜ್ ಮಾಡ್ಕೊತೀನಿ, ನಂತರ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಎರಡೆರಡು ಡಬಲ್ ಡಬಲ್ ಕೆಲಸ ಆಗುತ್ತೆ. ಪಾತ್ರೆಗಳು ಸುಧಾ ಹಾಗೆ ಬೀಳುತ್ತೆ, ಎರಡೆರಡು ಪಾತ್ರೆ ತೊಳೆಯೋದು ತುಂಬ ಕಷ್ಟ ಅಲ್ವಾ. ಹಾಗಾಗಿ ಒಂದೇ ಸತಿ ಯೋಚನೆ ಮಾಡಿಡಬೇಕಿತ್ತು, ನನಗೆ ಗೊತ್ತಾಗಲಿಲ್ಲ. ನಮ್ಮನೆ ಕ್ರಿಕೆಟರ್ ಯಾವ ಸಿಕ್ಕಿದ್ರು ಬಾಲ್ ಅಂತ ಎಸಿತಾನೆ, ಏನು ಒಂದು ಹಿಡಿಗ್ಲು ಸಿಕ್ಕಿದ್ರೂ ಆಟ ಆಡ್ತಾನೆ. ಇವಾಗ ಅಡುಗೆ ಮನೆಗೆ ಬಂದು ಈ ಚಿಕನಿಗೇನೋ ಮಾಡೋಣ ಅಂತ ಇಟ್ಟಿದ್ದೆ, ಅದನ್ನೇ ಎತ್ಕೊಂಡು ಹೋಗ್ಬಿಟ್ಟಿದ್ದ. ನಾನು ನೋಡಿಕೊಂಡೇ ಇರಲಿಲ್ಲ. ಆಮೇಲೆ ವೀಡಿಯೋದಲ್ಲಿ ನೋಡ್ತೀನಿ, ಅಯ್ಯೋ ಇವನು ಎತ್ಕೊಂಡು ಹೋಗಿದ್ದಾನಲ್ಲ ಅಂತ. ನೋಡಿ, ಒಂದು ತಪ್ಪಲೆಗೆ ಹಾಕ್ಕೊಂಡಿದ್ದೀನಿ, ಇದು ಇದಕ್ಕಾಗುತ್ತೆ ಅನಿಸುತ್ತೆ, ಇದಕ್ಕಾಗುತ್ತೆ ಅನಿಸಿ ಹಾಕ್ಕೊಂಡೆ, ಆಯಿತು ಕೂಡ. ನಾನು ಎಷ್ಟು ತಂದಿದ್ದೀರಾ ಚಿಕನ್ ಅಂತ ಕೇಳಲೇ ಇಲ್ಲ ಮೆಜರ್ಮೆಂಟು, ಸುಮ್ಮನೆ ಒಂದು ಕಣ್ಣಳತೆಯಲ್ಲಿ ಮಾಡಿಬಿಟ್ಟೆ. ಆಮೇಲೆ ಗೊತ್ತಾಯಿತು ಮುಕ್ಕಾಲು ಕೆ ಜಿ ತೊಗೊಬಂದಿದ್ರು ಅಂತ.
ಇವಾಗ ಬೆಂದಿದ್ದಾಯಿತು ಚಿಕನ್ನು. ಇವಾಗ ರುಬ್ಕೊಂಡಿರೋ ಮಸಾಲ ಹಾಕೋಣ. ಮಸಾಲ ಸ್ವಲ್ಪ ನೀರು ಥರನೇ ರುಬ್ಕೊಂಡ್ಬಿಟ್ಟಿದ್ದೆ, ಗಟ್ಟಿಯಾಗಿ ರುಬ್ಬಿರಲಿಲ್ಲ. ಅಂದರೆ ಅನ್ನಕ್ಕೆಲ್ಲ ಗ್ರೇವಿ ಬೇಕಲ್ಲ ಅಂದ್ಬಿಟ್ಟು ಹಾಕಿದ್ದೀನಿ. ನೀರು ಹಾಕಿಲ್ಲ ಅಂದ್ರೂ ತುಂಬ ಚೆನ್ನಾಗಿ ಬರುತ್ತೆ. ನೀವು ನೀರು ಹಾಕ್ದೇನೂ ಕೂಡ ಮಾಡಬಹುದು. ಅಂದರೆ ಚಪಾತಿ ರೊಟ್ಟಿಗೆ ತಿಂತೀನಿ ಅಂತಂದರೆ ಹಾಗೆ ಮಾಡಿ, ಅನ್ನಕ್ಕೆ ತಿಂತೀನಿ ಅಂದರೆ ಸ್ವಲ್ಪ ನೀರು ಥರನೇ ಬೇಕಾಗುತ್ತೆ. ನಾನು ನಮಗೆ ಕಂಫರ್ಟಬಲ್ ಇರೋ ಥರ ಮಾಡ್ಕೊಂಡಿದ್ದೆ. ನೀರು ಹಾಕ್ಬೋ ನೀರು ಹಾಕ್ಲೂಬಹುದು, ಹಾಕ್ತೇನೇನೂ ಇರ್ಬೋದು. ಈ ಗ್ರೀನ್ ಚಿಕನ್ ಚಿಲ್ಲಿ ಚಾಪ್ಸಿಗೆ ನೀರು ಹಾಕಿಲ್ಲ ಅಂತಂದರೆ ಬೇರೆ ಟೇಸ್ಟ್ ಕೊಡುತ್ತೆ, ನೀರು ಹಾಕಿದ್ರೆ ಬೇರೆ ಟೇಸ್ಟ್ ಕೊಡುತ್ತೆ ಅನ್ನೋದೇನಿಲ್ಲ. ನೀರು ಹಾಕಿದರೆ ಅಷ್ಟು ಚೆನ್ನಾಗಿ ಆಗಲ್ಲ ಅಂತ ಅಲ್ಲ, ಚೆನ್ನಾಗಿರುತ್ತೆ. ಅಂದರೆ ತುಂಬ ನೀರು ಥರ ಮಾಡಬಾರ್ದು. ನಾನು ತೋರಿಸ್ತಿದ್ದೀನಿ ನೋಡಿ, ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕಾಗುತ್ತೆ. ಇದಕ್ಕಿಂತ ದೊಡ್ಡ ಪಾತ್ರೆ ನಾನು ಇಷ್ಟು ಅಷ್ಟು ಇಟ್ಕೊಂಡಿಲ್ಲ, ಇದೇ ಸಾಕಾಗುತ್ತೆ ಅಂದ್ಕೊಂಡೆ. ಆದರೆ ಸ್ವಲ್ಪ ಮೇಲೆಲ್ಲ ಹಾರ್ತಾ ಇತ್ತು. ಈ ವಿಡಿಯೋ ನೋಡಿ ನಾನು ಸ್ವಲ್ಪ ಪಾತ್ರೆ ತೊಗೊಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ಹಳೆಯ ಸಂಪ್ರದಾಯದ ಪ್ರಕಾರ ಕುಡ್ಲೆಲ್ಲ ಇದು ಮಾಡ್ತಾರಲ್ಲ ಒಂದು ಕಬ್ಬಿಣದ ಪೀಸ್ನ, ಆ ಥರನೂ ಮಾಡಿದೆ. ತುಂಬ ಚೆನ್ನಾಗಿ ಬಂದಿತ್ತು ಚಿಕನ್ ಚಾಪ್ಸು. ಊಟ ಮಾಡ್ತಿದ್ದು ಫುಲ್ಲು ಯಾವ ಥರ ಅಂತ ಅಂದರೆ ಸಖತ್ತಾಗಿತ್ತು, ಹೇಳೋಕ್ಕೆ ಆಗಲ್ಲ. ಬಾಯಿ ನೀರು ಬರ್ತಿದೆ ಇವಾಗಲೂ ನಾನು ಹೇಳಬೇಕಾದ್ರೇ. ಚೆನ್ನಾಗಿ ಬಂತು. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ, ಫುಲ್ ವೀಡಿಯೋ ನೋಡಿ. ವಿಡಿಯೋ ನೋಡಿ ಸುಮ್ಮನೆ ಕಮೆಂಟ್ ಮಾಡದೇ ಇರಬೇಡಿ. ನೀವು ನೋಡಿದ್ದೀರಾ ಅನ್ನೋದಕ್ಕೋಸ್ಕರನಾದರೂ ಕಮೆಂಟ್ ಮಾಡಿ. ಲಾಸ್ಟಲ್ಲಿ ಕಸ್ತೂರಿ ಮೇಥಿ ಹಾಕೋಣ. ಇದು ಏನಕ್ಕಪ್ಪ ಅಂದರೆ ಫ್ಲೇವರಿಗೋಸ್ಕರ, ಅಂದರೆ ಒಂದು ಡಿಫ್ರೆಂಟ್ ಫ್ಲೇವರೇ ಕೊಡುತ್ತೆ ಈ ಕಸ್ತೂರಿ ಮೇಥಿ. ನೀವು ಒಂದ್ಸತಿ ಹಾಕಿ ನೋಡಿ. ಅಂದರೆ ಹಾಕ್ತೇನೆ ಇರ್ಬೋದು, ಸ್ಕಿಪ್ಪು ಬೇಕಿದ್ದರೂ ಮಾಡಬಹುದು. ನನಗೇನೋ ಇದ್ರ ಸ್ಮೆಲ್ ಇಷ್ಟ, ಹಾಗಾಗಿ ನಾನು ಕಸ್ತೂರಿ ಮೇಥಿ ಹಾಕ್ತಿದ್ದೆ. ಇದು ಆಲ್ಮೋಸ್ಟ್ ಆಗ್ಲಿಕ್ಕೆ ಬಂತು. ಇನ್ನೂ ಸ್ವಲ್ಪ ಚೆನ್ನಾಗಿ ಬೇಯಿಸ್ಬಿಟ್ರೆ ಫುಲ್ಲು ಗಟ್ಟಿಯಾಗುತ್ತೆ. ಇನ್ನೊಂದು ಹತ್ತು ನಿಮಿಷ ಬೇಯಿಸೋಣ. ನೋಡಿ ಬೆಂದಿದ್ದಾಯಿತು. ಚಿ ಚಪಾತಿ ಜೊತೆ ಸಖತ್ತಾಗಿದೆ ಕಾಂಬಿನೇಷನು. ನಮ್ಮ ಮನೆಯವ್ರಿಗೆ ಚಪಾತಿ ಮಾಡಿದೆ, ನಾನು ಅನ್ನದ ಜೊತೆ ತಿಂದೆ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನನಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೊಂದು ಒಳ್ಳೆ ರೆಸಿಪಿ ಜೊತೆ ಬರ್ತೀನಿ.